ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಗಾಳಿ ಬಂದ ಕಡೆ ತೋರ್ಕೋಬೇಕು ಅಂತ. ಅಂದರೆ ಸಿಚುವೇಶನ್ಗೆ ತಕ್ಕಂತಿರಬೇಕು ಅಂತ. ಸಂದರ್ಭ ಸನ್ನಿವೇಶ ಹೇಗಿರುತ್ತೋ ಅದಕ್ಕೆ ತಕ್ಕಂತೆ ಹೆಜ್ಜೆ ಹಾಕಬೇಕು ಅನ್ನೋದು ಇದರ ತಾತ್ಪರ್ಯ. ಈ ಮಾತು 100ಕ್ಕೆ 100 ಸತ್ಯ. ನಾವು ಹೀಗಿರ್ತೀವಿ, ಹೀಗಿರಬೇಕು ಅಂದ್ಕೊಂಡ್ರೆ ಜೀವನದಲ್ಲಿ ಮುಂದೆ ಸಾಗೋದು ತುಂಬ ಕಷ್ಟ. ನಾವು ಅಂದ್ಕೊಂಡಿದ್ದು ಆಗೋದು ತುಂಬ ಕಮ್ಮಿ. ಜೀವನ ಅನ್ನೋದೇ ಹಾಗೆ. ಈಗ ಯಾಕೆ ಈ ಮಾತು ಹೇಳ್ತಿದ್ದೀವಿ ಅಂದರೆ ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೇನೂ ಅಲ್ಲ, ನಿರಂಜನ್ ದೇಶಪಾಂಡೆ ಕಲರ್ಸ್ ಕನ್ನಡ ಬಿಟ್ಟು ಜೀ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಏನಿಲ್ಲ ಅಂದರೂ 5-6 ವರ್ಷದಿಂದ ಕಲರ್ಸ್ ಕನ್ನಡದಲ್ಲಿದ್ದ ನಿರಂಜನ್ ದೇಶಪಾಂಡೆ ಇದಕ್ಕಿದ್ದಂತೆ ಕಲರ್ಸ್ ಕನ್ನಡ ಯಾಕೆ ಬಿಟ್ಟೋದ್ರು, ಗಿಚ್ಚಿ ಗಿಲಿಗಿಲಿಯ ನಂಟು ಕಟ್ಟಾಯ್ತಾ ಅಂತ ಎಲ್ಲರೂ ಮಾತನಾಡ್ತಾ ಇದ್ರು. ಅಷ್ಟೇ ಅಲ್ಲ, ನಿರಂಜನ್ ದೇಶಪಾಂಡೆಗೆ ಏನಾದರೂ ಮೋಸ ಆಯ್ತಾ ಅಂತಾನೂ ಚರ್ಚೆ ಶುರುವಾಗಿತ್ತು. ಆದರೆ ಇದಕ್ಕೆ ಮಾತ್ರ ಉತ್ತರ ಸಿಕ್ಕಿರಲಿಲ್ಲ. ಸುಮಾರು 2-3 ವಾರದಿಂದ ಇದೇ ವಿಷಯ ಚರ್ಚೆ ಆಗ್ತಾ ಇತ್ತು. ಸೊ ನಿರಂಜನ್ ದೇಶಪಾಂಡೆಯವರೇ ಒಂದಿಷ್ಟು ಕ್ಲಾರಿಟಿ ಕೊಟ್ಟಿದ್ದಾರೆ. ತಾವ್ಯಾಕೆ ಕಲರ್ಸ್ ಕನ್ನಡ ಬಿಟ್ಟರು ಅನ್ನೋದನ್ನು ಮುಕ್ತವಾಗಿ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬದಲಾವಣೆ ಅನ್ನೋದು ಜಗದ ನಿಯಮ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಗೋದು ಈಗೀಗ ಕಾಮನ್ ಆಗೋಗಿದೆ. ಅದರಲ್ಲೂ ಕಾನೂನು ಅನ್ನೋದಕ್ಕಿಂತ ಒಳ್ಳೊಳ್ಳೆ ಅವಕಾಶ ಸಿಕ್ಕಾಗ ಎಲ್ಲರೂ ತಮ್ಮ ಹಾದಿ ಹುಟ್ಕೊಳ್ತಾರೆ. ಇದು ಕಿರುತೆರೆ ಲೋಕದಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಕನ್ನಡದಲ್ಲಿ ಚಾನೆಲ್ಗಳ ಮಧ್ಯೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡ ಚಾನೆಲ್ಗಳು ಅಗ್ರಸ್ಥಾನದಲ್ಲಿದ್ದು TRPಗಾಗಿ ಸಿಕ್ಕಾಪಟ್ಟೆ ಪೈಪೋಟಿ ನಡೆಸ್ತಾ ಇದೆ. ಹೀಗಾಗಿಯೇ ಒಬ್ಬರ ಮೇಲೊಬ್ಬರು ಜಿದ್ದಿಗೆ ಬಿದ್ದಂತೆ ಮಾಡ್ತಿರೋದು. ಇದು ಬರೀ TRP ವಿಷಯದಲ್ಲಿ ಮಾತ್ರ ಅಲ್ಲ, TRP ತರಬಲ್ಲ ವ್ಯಕ್ತಿಗಳನ್ನು ತಮ್ಮ ಕಡೆ ಸೆಳ್ಕೊಳ್ಳೋ ಸತತ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇದು ಆ್ಯಂಕರ್ಗಳಿಗಾಗಲಿ ಹಾಗೆ ಸ್ಪರ್ಧೆಗಳ ವಿಷಯದಲ್ಲೂ ಆಗಲಿ ಸುಮಾರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಬಿಗ್ ಬಾಸ್ ಶೋಗೆ ಬಂದಿದ್ದ 3-4 ಮಂದಿ ಜೀ ಕನ್ನಡದ ಖಾಯಂ ಸದಸ್ಯರು. ಪಾರು ಖ್ಯಾತಿಯ ಮೋಕ್ಷಿತಾ, ಸತ್ಯ ಖ್ಯಾತಿಯ ಗೌತಮಿ ಮತ್ತು ಐಶ್ವರ್ಯ, ಈ ಮೂವರು ಜೀ ಕನ್ನಡದ ಸ್ಟಾರ್ ನಟಿಯರು. ಆದ್ರೀಗ ಇದೇ ಮೂವರು ಕಲರ್ಸ್ ಕನ್ನಡದ ಸದಸ್ಯರಾಗಿದ್ದಾರೆ. ಯಾರು TRP ಯಾರಿದ್ರೆ ನಮ್ಮ ಚಾನಲ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ನೋಡಿಯೇ ಬೇರೊಂದು ಚಾನಲ್ನಿಂದ ಕರ್ಕೊಂಡು ಬರ್ತಾರೆ. ಆತ್ಮಿಕೆರೆ, ಅಲ್ಲಿಂದಿಲ್ಲಿಗೆ ಇಲ್ಲಿಂದಿಲ್ಲಿಗೆ ಹಾಕೋದು ಹೊಸದೇನೂ ಅಲ್ಲ. ಕೇವಲ ಸ್ಪರ್ಧೆಗಳ ವಿಷಯದಲ್ಲಿ ಮಾತ್ರ ಅಲ್ಲ, ಆ್ಯಂಕರ್ಗಳು ಸಹ ಇದಕ್ಕೆ ಹೊರತಾಗಿಲ್ಲ. ಕೆಲ ದಿನಗಳ ಹಿಂದಷ್ಟೇ ಕುರಿ ಪ್ರತಾಪ್ ಜೀ ಕನ್ನಡದಲ್ಲಿ ಗುರುತಿಸಿಕೊಂಡಿದ್ರು. ಕಾಮಿಡಿ ಕಿಲಾಡಿಗಳು ಜೋಡಿ ನಂಬರ್ 1 ಅನ್ನೋ ಕಾರ್ಯಕ್ರಮದಲ್ಲಿ ಆ್ಯಂಕರ್ ಆಗಿ ಗುರುತಿಸಿಕೊಂಡಿದ್ರು. ಕುರಿ ಪ್ರತಾಪ್ ಕಿರುತೆರೆಯಲ್ಲಿ ಮಿಂಚಿದ್ದೆ ಮಜಾ ಟಾಕೀಸ್ ಅನ್ನೋ ಕಾರ್ಯಕ್ರಮದಲ್ಲಿ. ಆದರೆ ಈ ಕಾರ್ಯಕ್ರಮ ನಿಂತು 7-8 ವರ್ಷ ಆಗಿತ್ತು. ಹೀಗಾಗಿ ಕಲರ್ಸ್ ಬಿಟ್ಟು ಜೀ ಕನ್ನಡಕ್ಕೆ ಹಾರಿದ್ರು. ಇವರ ಜೊತೆ ಶ್ವೇತಾ ಚಂಗಪ್ಪ ಕೂಡ ಜೀ ಕನ್ನಡ ಆ್ಯಂಕರ್ ಆಗಿದ್ರು. ಆದರೆ ಕುರಿ ಪ್ರತಾಪ್ ಜೀ ಕನ್ನಡಕ್ಕೆ ಬಾಯ್ ಬಾಯ್ ಹೇಳಿ ಮತ್ತೆ ಕಲರ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಜಾ ಟಾಕೀಸ್ನ ಕುರಿಯಾಗಿ ಮತ್ತೊಮ್ಮೆ ಭಾಗಿಯಾಗಿದ್ದಾರೆ. ಆದರೆ ಶ್ವೇತಾ ಮಾತ್ರ ಜೀ ಕನ್ನಡ ಬಿಟ್ಟಿಲ್ಲ.
ಇನ್ನು ಅಕುಲ್ ಬಾಲಾಜಿ ಕೂಡ ಕಲರ್ಸ್ ಕನ್ನಡದಲ್ಲೇ ಗುರುತಿಸಿಕೊಂಡಿದ್ದು ಜಾಸ್ತಿ. ಆದರೆ ಈಗ ಜೀ ಕನ್ನಡದಲ್ಲಿ ಮಿಂಚುತ್ತಿದ್ದಾರೆ. ಇವರ ಸಾಲಿಗೀಗ ನಿರಂಜನ್ ದೇಶಪಾಂಡೆ ಕೂಡ ಸೇರ್ಪಡೆಯಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ 4ರ ಸ್ಪರ್ಧಿ ನಿರಂಜನ್ ದೇಶಪಾಂಡೆ ಕನ್ನಡ ಸಿನಿಮಾ ರಂಗದ ಉದಯೋನ್ಮುಖ ನಟ. ರೇಡಿಯೋ ಜಾಕಿಯಾಗಿ, ನಿರೂಪಕನಾಗಿ, ಕಿರುತೆರೆ ನಟನಾಗಿ, ಸಿನಿಮಾ ನಟನಾಗಿ ಅನುಭವ ಇರುವ ನಿರಂಜನ್ ದೇಶಪಾಂಡೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಗಿಚ್ಚಿ ಗಿಲಿಗಿಲಿಯಾಗಿ ನಿರೂಪಕನಾಗಿ ಕೆಲಸ ಮಾಡ್ತಾ ಇದ್ರು. ಇದೀಗ ಕಲರ್ಸ್ ಕನ್ನಡ ಬಿಟ್ಟು ಜೀ ಕನ್ನಡ ವಾಹಿನಿಯಲ್ಲಿ ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ರಿಯಾಲಿಟಿ ಶೋ ನಿರೂಪಕನಾಗಿ ಕಾಣಿಸ್ಕೊಳ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನು ತಾವೇ ಬಹಿರಂಗಪಡಿಸಿದ್ದಾರೆ. ಆತ್ಮೀಯರೇ, ನನ್ನ ಬರಮಾಡಿಕೊಂಡ ಜೀ ಕನ್ನಡಕ್ಕೆ ಧನ್ಯವಾದಗಳು. ನನ್ನ ಪರಿಚಯ ಎಲ್ರಿಗೂ ಇರುತ್ತೆ ಅಂದ್ಕೊಳ್ತೀನಿ. ನಾನು ನಿರೂಪಕನಾಗಿದ್ದೇನೆ, ನಟನಾಗಿದ್ದೇನೆ, ರೇಡಿಯೋ ಜಾಕಿಯಾಗಿದ್ದೇನೆ, ಥಿಯೇಟರ್ ಆರ್ಟಿಸ್ಟ್ ಕೂಡ ಆಗಿ ಕೆಲಸ ಮಾಡಿದ್ದೇನೆ. ಕೆಲವು ವರ್ಷಗಳಿಂದ ಆ್ಯಂಕರಿಂಗ್ ನ್ಯಾಯಯುತವಾಗಿ ಮಾಡ್ಕೊಂಡು ಬಂದಿದ್ದೇನೆ. ನನ್ನ ಲೈಫ್ನಲ್ಲೇ ಫಸ್ಟ್ ಟೈಮ್ ಆ್ಯಂಕರಿಂಗ್ ಅಂತ ಶುರು ಮಾಡಿರೋ ಮೊದಲ ರಿಯಾಲಿಟಿ ಶೋ ಪರದೇಶದಲ್ಲಿ ಪರದಾಟ, ಅದು ಜೀ ಕನ್ನಡದೇ. ಹೀಗಾಗಿ ನಾನೀಗ ಮತ್ತೆ ನನ್ನ ತವರು ಮನೆಗೆ ವಾಪಸ್ ಬಂದ ಹಾಗಾಗಿದೆ. ಏನಿಲ್ಲ ಅಂದರೂ ಸುಮಾರು 8ರಿಂದ 10 ವರ್ಷಗಳ ಬಳಿಕ ಮತ್ತೆ ಜೀ ಕನ್ನಡಕ್ಕೆ ಆ್ಯಂಕರ್ ಆಗಿ ಬಂದಿದ್ದೇನೆ. ಈ ಹಿಂದೆ ನೀಡಿದ ಸಹಕಾರ ಈಗಲೂ ನೀಡಿ ಅಂತ ಮನವಿ ಮಾಡಿದ್ದಾರೆ. ಆದರೆ ಎಲ್ಲದಕ್ಕೂ ಮೂಲ ಕಾರಣವೇ ಸಂಭಾವನೆ. ಕಲರ್ಸ್ ಕನ್ನಡದಲ್ಲಿ ಕೊಡ್ತಾ ಇದ್ದ ಸಂಭಾವನೆಗಿಂತ ಡಬಲ್ ಸಂಭಾವನೆ ನೀಡ್ತಿದ್ದಾರೆ ಅನ್ನೋ ಮಾತಿದೆ. ಯಾಕಂದರೆ ಈ ಹಿಂದೆ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮವನ್ನು ಅಕುಲ್ ನಡೆಸಿಕೊಡ್ತಾ ಇದ್ರು. ಆದರೆ ಈ ಬಾರಿ ಅಕುಲ್ ಬದಲು ನಿರಂಜನ್ ಕಾಣಿಸಿಕೊಳ್ತಿದ್ದಾರೆ. ನಿರಂಜನ್ ಕೂಡ ಸ್ಟಾರ್ ಆ್ಯಂಕರ್. ಇವರು ಒಂದು ಚಾನಲ್ ಬಿಟ್ಟು ಇನ್ನೊಂದು ಚಾನಲ್ಗೆ ಬರ್ತಾರೆ ಅಂದರೆ ಲಕ್ಷ ಲಕ್ಷ ಸಂಭಾವನೆಯೇ ಸಿಕ್ಕಿರುತ್ತೆ. ಇವರನ್ನೆಲ್ಲ ನೋಡಿದ್ರೆ ಅನುಶ್ರೀ ಗ್ರೇಟ್ ಅನ್ಸುತ್ತೆ. ಜೀ ಕನ್ನಡಕ್ಕೆ ಬಂದು ದಶಕಗಳೇ ಆಗೋಯ್ತು, ಈವರೆಗೂ ಒಂದೇ ಒಂದು ಚಾನಲ್ ಚೇಂಜ್ ಮಾಡಿಲ್ಲ. ಎಂತೆಂಥ ದೊಡ್ಡ ಅವಕಾಶ ಸಿಕ್ಕರು ಜೀ ಕನ್ನಡ ಬಿಡೋ ಮನಸ್ಸು ಮಾಡಿಲ್ಲ. ಹೀಗಾಗಿ ಅನುಶ್ರೀ ಜೀ ಕನ್ನಡದ ಮನೆ ಮಗಳಾಗಿ ಹೋಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.